Action word ಬಗ್ಗೆ ಹೇಳ್ತೀನಿ, ನೋಡಿ, ತಿಳ್ಕೊಳ್ಳಿ, SUBSCRIBE ಮಾಡಿ.
Good evening friends, ಶನಿವಾರದ ಸಾಯಂಕಾಲದ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಬೆಳಗ್ಗೆ ಹೇಳಿದ ಹಾಗೆ ಇವಾಗ ಕೂಡ 20 ಶಬ್ದಗಳು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಅವುಗಳಲ್ಲಿ ಇಂಪಾರ್ಟೆಂಟಾಗಿ action words ಬಗ್ಗೆ ಹೇಳ್ತಾ ಇದ್ದೆ ಬೆಳಗ್ಗೆ, ಅದನ್ನು ಮುಂದುವರಿಸ್ತಾ ಇದ್ದೀನಿ. First word for today evening class is 21st apply ಅಂದರೆ ಅನ್ವಯಿಸು. 22nd appreciate ಅಂದರೆ ಪ್ರಶಂಸಿಸು. 23rd arrive ಅಂದರೆ ಆಗಮಿಸು. 24th ask ಅಂದರೆ ಕೇಳು. 25th assume ಅಂದರೆ ಊಹಿಸು. 26 is attach ಅಂದರೆ ಲಗತ್ತಿಸು. 27th is attend ಅಂದರೆ ಹಾಜರಾಗು. 28 is avoid, avoid ಅಂದರೆ ತಪ್ಪಿಸಿಕೋ. Next alphabet is B. From B 29th behave ಅಂದರೆ ವರ್ತಿಸು. 30th believe ಅಂದರೆ ನಂಬುವಂತಾಗುತ್ತೆ. 31st bend, bend ಅಂದರೆ ಬಾಗು. 32nd Born ಅಂದರೆ ಹುಟ್ಟುವಂತಾಗುತ್ತೆ. 33 ಬಾದರ್ ಅಂದರೆ ತೊಂದರೆ ಕೊಡುವಂತಾಗುತ್ತೆ. 34 ಬ್ರಿಂಗ್ ಅಂದರೆ ತರು ಅಥವಾ ತರಬೇಕು ಅಂತಾಗುತ್ತೆ. 35 ಬರ್ನ್ ಅಂದರೆ ಸುಟ್ಟು ಹಾಕು. 36th one is buy, buy ಅಂದರೆ ಖರೀದಿಸು. ನಂತರ next alphabet ಇದು C. From C 37th is call, call ಅಂದರೆ ಕರೆ ಅಥವಾ ಕರೆ ಮಾಡು. 38 ಕ್ಯಾನ್ಸಲ್ ಅಂದರೆ ರದ್ದು ಮಾಡು. 39th catch ಅಂದರೆ ಹಿಡಿ, ಬಾಲ್ ಹಿಡಿಬೇಕಾದ್ರೆ ಕ್ಯಾಚ್ ಅನ್ಬೇಕು. 14th ಇದು ಕಲೆಕ್ಟ್ ಅಂದರೆ ಸಂಗ್ರಹಿಸು. ಸಾಯಂಕಾಲದ ಕ್ಲಾಸಲ್ಲಿ 20 ಶಬ್ದಗಳಿದೆ. 20 ಇಂಗ್ಲೀಷ್ ಶಬ್ದಗಳು, ಅವುಗಳ ಅರ್ಥಗಳು, ಅವುಗಳ ಉಚ್ಚಾರಗಳು, ಹಾಗೆ ಸಾರಿ ಉಚ್ಚಾರ ಹೇಳಿಲ್ಲ, ಕೇವಲ ಶಬ್ದಗಳು ಮತ್ತು ಕನ್ನಡ ಅರ್ಥಗಳು ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ, ನಮ್ಮ ಚಾನಲ್ಗೆ SUBSCRIBE ಮಾಡಿ. ನೀವು ನಮ್ಮ ಚಾನಲ್ಗೆ SUBSCRIBE ಮಾಡಬೇಕು, ಯಾಕೆಂದರೆ ನೀವು ದಿನಾಲೂ ಸೋಮವಾರದಿಂದ ಶುಕ್ರವಾರವರೆಗೂ ನಮ್ಮ ಬದುಕಿಗೆ ಅವಶ್ಯಕತೆ ಇರುವ 40 ಇಂಗ್ಲೀಷ್ ಶಬ್ದಗಳು, ಅವುಗಳ ಉಚ್ಚಾರಣೆ ಮತ್ತು ಸ್ಪೆಲ್ಲಿಂಗ್ ಕಲಿತೀರಿ, ತಿಳ್ಕೊತೀರಿ. ಹಾಗೆ ಶನಿವಾರ ನಿಮಗೆ ಸ್ಪೆಷಲ್ ಕ್ಲಾಸ್ ಇರುತ್ತೆ. ಆ ದಿನ ನಮ್ಮ ಮಕ್ಕಳ ಅಥವಾ ನಮ್ಮ ವಿದ್ಯಾರ್ಥಿಗಳ ಇಂಗ್ಲೀಷು ಮತ್ತು ಕನ್ನಡ ಭಾಷೆಯ ಸಂಶಯಗಳಿರ್ತವೆ, ಅವುಗಳ ಉತ್ತರ ಕೊಡ್ತಾ ಇರ್ತೀನಿ. ಭಾನುವಾರ ತಪ್ಪದೇ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ವ್ಯಾಕರಣಗಳಿರ್ತವೆ, ತಿಳ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ಗೆ ದಯವಿಟ್ಟು SUBSCRIBE ಮಾಡಿ. ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಪೂರ್ತಿಯಾಗಿ ನೋಡಿ, SUBSCRIBE ಮಾಡಿ. My last word is thank you much, bye, take care, see you soon.